ಅದೇ ರಬ್ಬರ್ ಹಾಲು ಬೆಳಗ್ಗೆ ಮುಂಚೆನೇ ಐದು ಗಂಟೆ ಒಳಗೆ ತೆಗೆದು ಮುಗಿಬೇಕು ಕಟಾವು ಮಾಡಿ.
ಹ್ಞೂ ಹ್ಞೂ ಅಲ್ಲಿ ಆನೆ ನಿಂತಿರುತ್ತಾ ಇಲ್ಲ ಮುಂಡ ಗೊತ್ತಾಗೋದಿಲ್ಲ ನಿಮಗೆ ಒಂದೊಂದ್ಸರಿ.
ಹೌದು
ಹ್ಮ್
ಹಾಂ ಇಲ್ಲಿ ಕೆಲವು ತೆಗಿಬೇಕಾದ್ರೆ ಅವಾಗ ಕಿರುಬ ಗಿರುಬ ಸಿಕ್ಕಿದ್ದು ಐತಿ ಹುಲಿ ಕಿರುಬ ಎಲ್ಲ.
ಆ ಯಾವಾಗ ಇದರಲ್ಲಿ ಹಾಂ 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 ಈಗೆಲ್ಲ ಈಗ ನಿಮ್ಮಲ್ಲಿ ಕಾಡು ಚೆನ್ನಾಗಿದೆ ಅಲ್ಲ, ಅದಕ್ಕೆ ಹಂಗೆ ಬರ್ತಾ ಇದಾವೆ.
ಅಲ್ಲ ಹಂಗಲ್ಲ, ನಾವು ಆಗುಂಬೆ ಗೀಗುಂಬೆ ಮೊಬೈಲಾಗ ನೋಡ್ತಿದ್ವಿ, ಅಲ್ಲಿ ಆ ಕಾರ್ ಅಡ್ಡ ಹಾಕಿದ್ವಂತೆ, ಇಲ್ಲೇ ಬಂದ್ಬಿಟ್ಟು ಹೊಲ ಕಾಣ್ತೈತೆ ನಮಗೆ
ಅದೇ.
ಹ್ಞೂ ಹ್ಞೂ
ಹಾಂ
ಈಗ ಸುಮಾರು ಅವರು ಈಗ
ನಾನು ಯಾರೋ ಮೊನ್ನೆ ಬಂದರು.
ಹಾಂ ಹ್ಞೂ
ಅರವತ್ತೊಂದು ಅರವತ್ತು ವರ್ಷ ಇರ್ಬೋದು ಅವರಿಗೆ ಗೊತ್ತಿಲ್ಲ
ಅದೇ ಅದೇ
ಹ್ಞೂ
ಹಾಂ ನಮಗೀಗ ಅರವತ್ತ್ಮೂರು.
ಆ ಪರಿಸ್ಥಿತಿ ಆಗಿದೆ ಇಲ್ಲಿ. ಅದೇ ಹಾ, ಈ ಅರವತ್ಮೂರು ವರ್ಷದಿಂದ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ
ಹ್ಞೂ
ಅದೇ ಅದೇ ಅಲ್ಲ, ನಮ್ಮ
ಆನೆಗಳು ಇವತ್ತು ಶುರುವಾಗ್ಯಾವ.
ಹಾಂ ಹೌದು ಹೌದು
ಕಡೆ ಸ್ಟಾರ್ಟ್ ಆಗಿದೆ ಎರಡು ಮೂರು ವರ್ಷ ಆಯ್ತಲ್ಲ ಹಾಂ
ನಾವೆಲ್ಲಾರು ನೋಡ್ಬೇಕು ಅಂದರೆ ಇದಕ್ಕೆ ತಿರುಪತಿಗೋ ಅಲ್ಲೆಲ್ಲ ನೋಡ್ಕೊಬೇಕಾಯ್ತು ಆನೆನ.
ಹೌದು ದೇವಸ್ಥಾನದಲ್ಲಿದ್ದವು.
ಹ್ಞೂ ಹಾಂ ಮಠದ ಮಠದ ಆನೆ ನೋಡ್ಬೇಕಿತ್ತು ನಾವು.
ಹಾಂ ಅದೇ ಮಠದ ಆನೆ ನೋಡ್ಬೇಕಾಯ್ತು ನಾವು ಸುಮಾರು ಆರು ಆರೂವರೆ.
ಅಲ್ಲ, ಆನೆ ಬಂದವು ಅಂತ ಗೊತ್ತಾಗಿಲ್ಲ.
ಆನೆ ಮನೆ ಅಲ್ಲಿ ಚಿಗುರು ಮಾಡ್ಯಾವಲ್ಲ ಎಲ್ಲ ಜನ ಸಿಕ್ಕೊಂಡು ನಾವು ಬಂದ್ವಿ ನೋಡೋಕ್ಕೆ ರಾತ್ರಿ ಎಲ್ಲ ಆನೆ ನೋಡಕ್ಕೆ ಹೋಗ್ತೀವಿ ನೀವು.
ಅಲ್ಲ. ಹಾಂ ಓ. ಹಾಂ ಅದೇ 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 ಒಟ್ಟಿಗೆ ಸೌಂಡ್ ಆಗ್ತಿದೆ ಅಂತ ಸುಮ್
ಓ ಇಲ್ಲಿ ನಾನು ಫಾರೆಸ್ಟ್ ಬಂದು ಜಗಳ ಮಾಡಿದೆ
ನಮ್ದು ಇಲ್ಲಿ ಪ್ಲಾಟ್ ಅಲ್ಲಿ ನಮ್ಮ ಇವ್ರನ್ನೇ
ಹಾಂ
ನಮ್ಗೆ ರಕ್ಷಣೆ ಏನು ಅಂತ.
ಬೆಳಗ್ಗೆ ಎದ್ದು ಕೂಡ್ಲೆ ನಮ್ದು ಪ್ಲಾಟ್ ರೌಂಡ್ ಆಗ್ತವೆ
ಹಾಂ ಏನಂದ್ರು
ಈಗ ಅಲ್ಲ ಅವ್ರು ಬಂದು ಕೇಳೋಣ ಅಂತ ಬಂದೆ.
ಯಾಕಂದ್ರೆ ನಮ್ದು ಸ್ವಲ್ಪ ಕಾಟ ಐತಿ ಇಲ್ಲಿ ಮುಳ್ಳಂದಿ ಕಾಟ ಐತಿ
ಹೌದಾ?
ಈಗ ಆಗುಂಬೆ ಅಲ್ಲೆಲ್ಲ ನೋಡಿದ್ದೇವೆ ಮೊಬೈಲಾಗ ಇಲ್ಲಿ ಏನು ಮಾಡ್ಬೇಕು
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೊಸ್ತು
ಎಲ್ಲ ಹೊಸಬ್ರು.
ಅಲ್ಲ ಹಾಂ
ಅಲ್ಲಿ ಯಾರೋ ಇದ್ದಾರ ಒಳಗೆ
ಇಲ್ಲ
ಯಾರು ಯಾರಿಲ್ಲ ಯಾರಿಲ್ಲ, ಇನ್ನೂ ಬಂದಿಲ್ಲ ಯಾರು ಇಲ್ಲಿ.
ತೋಟಗೆ ತೋಟಗೆ
ಅಲ್ಲ, ಈಗ ನಾನು ಹೇಳಿದ್ದೇನು ಅಂದರೆ ನಿನ್ನೆ ರಾತ್ರಿ ನಿಮಗೆ ಸೌಂಡ್ ಆದ ತಕ್ಷಣ ಆನೆನೇ ಬಂದಿತ್ತು ಅಂತ ಗೊತ್ತಾಗಿತ್ತಾ ಅಂತ.
ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಆನಿಲ್ ಮೊನ್ನೆ ಬಂದೇವಳಿ ರೇಂಜರ್ ಬಂದು ಗಾರ್ಡ್ನಲ್ಲಿ ಹೊಡೆದು ಎಲ್ಲ ಮಾಡಿ ಹೋಗ್ಯಾರೆ.
ಹಾಂ
ಅಲ್ಲಿ ಕಾನಳ್ಳಿಯಾಗಿದಾವಂತೆ, ಉಳಿಯೋಗಿದಾವಂತೆ ಸುದ್ದಿ.
ಹ್ಞೂ
ಇಲ್ಲಿಗೆ ಬರ್ತಾವಳೆ ಯಾರಿಗೆ ಸಪೋರ್ಟ್ ಬೀಳ್ತದೆ
ಬರ್ತಾವಂತ ಗೊತ್ತಿಲ್ಲ ರಾತ್ರಿ
ಗೊತ್ತಿಲ್ಲ ನಿಮಗೆ ಬೆಳಗ್ಗೆನೆ ಗೊತ್ತಾಗಿದ್ದು
ಹಾಂ ಬೆಳಗ್ಗೆನೇ ಗೊತ್ತಾಗುತ್ತೆ
ಹಾ
ನಾಶ ಆದ್ಮೇಲೆ ಗೊತ್ತಾಗಿದ್ದು.
ಹಾಂ ಅವು ಆ ಡ್ರಮ್ ಎಲ್ಲ ಯಾವ ಥರ ತುಳಿದು ಹಾಳು ಮಾಡ್ಯಾವ ನೋಡ್ರಿ
ನಾಯಿ
ಹ್ಞೂ ಕರೆಕ್ಟ್. ಅದೇ ನಾಯಿ ಇಲ್ಲ ಅಂದ್ರೆ ಈಗ ನಾವು ಯಾರು ನಾಯಿ ಇವರವೇ ನಾಯಿ?
ಇಲ್ಲ ಸರ್, ಇಲ್ಲಿ ಗೌಡ್ರು
ಹಾಂ
ನಮ್ಮವ್ವ ಇದಾವೆ ನಾಯಿ.
ಮುದ್ದಪ್ಪ ಗೌಡ್ರು ಇವರವು ಇದಾವು.
ಹಾಂ ಹ್ಞೂ
ಹ್ಞೂ
ಇಲ್ಲಿ ಮುದ್ದಪ್ಪ ಗೌಡ್ರು ಅಂತೇಳಿ ಇಲ್ಲಿ ಷಣ್ಮುಖ ಈ ನಾಯಿಗಳು ಇಲ್ಲಿ ಬೋಗ ಮತ್ತೆ ಲೈಟ್ ಇದೆ ಇಲ್ಲಿ ಅದರಿಂದ ಈ ಕಡೆ ಬಂದಿಲ್ಲ ಅವು ಹಂಗ್ ತಿರುಗಿದವು.
ಹ್ಞೂ ಹ್ಞೂ
ಇಲ್ಲಿ ಲೈಟ್ ಐತಲ್ಲ.
ಹ್ಞೂ ಹ್ಞೂ.
ಬೆಳಕಿನ ಇದಕ್ಕಾಗಿ ಅಲ್ಲಿಂದ ಪಾಸ್ ಆಗಿದಾವ.